ಹಿಂದುತ್ವದ ಶಕ್ತಿಯನ್ನು ನಮ್ಮಲ್ಲಿ ತುಂಬಿದಂತಹ ಈ ಭಾಗದ ಅಭಿವೃದ್ಧಿ ಹರಿಕಾರರು ಶಾಸಕ ಮಿತ್ರ ಹರೀಶ್ ಪೂಂಜಾರ್ ಅವರೇ, ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷರಾದಂತಹ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂತಹ ದಿವಾಕರ್ ಎಂ ಅವರೇ, ಆತ್ಮೀಯ ಮಿತ್ರ ವಸಂತ್ ಮಜಲ್ರವರೇ, ಇನ್ನೊಬ್ಬ ಹಿಂದೂ ಹರಿಕಾರ ಆತ್ಮೀಯ ಸಹೋದರ ಕಿರಣ್ ಚಂದ್ರ ಡಿ ಅವರೇ, ಈ ಕಾರ್ಯಕ್ರಮದ ರೂವಾರಿ ಕೇಶವನ್ನ ಮತ್ತೆ ಅವರೆಲ್ಲ ತಂಡವನ್ನ ಹೃತ್ಪೂರ್ವಕ ಅಭಿನಂದಿಸ್ತಾ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರನ್ನ ಸದಸ್ಯರ ಮುಖಾಂತರ ನಾನು ತುಂಬ ಹೊತ್ತು ಮಾತಾಡೋದಿಲ್ಲ. ತಾಯಂದ್ರು ಶಿವದೂತ ಗುಳಿಗ ಆ ನಾಟಕವನ್ನು ನೋಡ್ಲಿಕ್ಕೆ ನೀವೆಲ್ಲರೂ ತುಂಬ ಕಾತರದಿಂದ ಇದ್ದೀರಿ. ಇಬ್ಬರು ಯುವ ನಾಯಕರು ಅತ್ಯಂತ ಉತ್ತಮವಾಗಿ ಮಾತಾಡಿದ್ದಾರೆ. ನನ್ನನ್ನು ಕೇಶವನ್ನ ಭಾಷಣ ಮಾಡ್ಲಿಕ್ಕೆ ಕರೀಲಿಲ್ಲ, ಘೋಷಣೆ ಮಾಡ್ಲಿಕ್ಕೆ ಕರೆದಿದ್ದಾರೆ. ಆದರೆ ಅದು ಘೋಷಣೆ ಅಲ್ಲ, ಶಿವನ ಕ್ಷೇತ್ರ ಮೋಕ್ಷಧಾಮ. ಆ ಮೋಕ್ಷಧಾಮಕ್ಕೆ ನನ್ನ ಭಕ್ತಿಯ ಸೇವೆ ನನ್ನ ಶಾಸಕ ನಿಧಿಯಿಂದ ಈ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷ ಮತ್ತು ಸದ ಸದಸ್ಯರ ಮುಖಾಂತರ ಮತ್ತು ಶಾಸಕರ ಮುಖಾಂತರ ನಾನು ಐದು ಲಕ್ಷವನ್ನು ಜೂನ್ ತಿಂಗಳಿಗೆ ಘೋಷಣೆ ಮಾಡ್ತೇನೆ. ಅದನ್ನು ಇಂಟರ್ಲಾಕ್ ಅಳವಡಿಸಲಿಕ್ಕೆ ಈಗಾಗಲೇ ಕೇಶವನ್ ಅಂದಿದ್ದಾರೆ. ಆ ಮುಖಾಂತರ ದೇವರ ಸೇವೆ ಅಂತ ತುಂಬ ಭಕ್ತಿಯಿಂದ ಅದನ್ನು ನಾನು ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಸೇರ್ತಕ್ಕಂಥೆಲ್ಲ ಸಜ್ಜನ ಬಂಧುಗಳು, ಶ್ರದ್ಧೆಯ ತಾಯಂದಿರೇ, ಒಬ್ಬ ವ್ಯಕ್ತಿ ಆ ಇನ್ನು ನಮ್ಮ ಗುರುಗಳಾದ ರಾಘವೇಂದ್ರ ಹಸನ್ರವರ ಪಾದಕ್ಕೆ ಪೊಡಮಾಡುತ್ತಾ ಬಾಲಕೃಷ್ಣ ಬಿರ್ಮೋಟ್ ಅವರು ಇದ್ದಾರೆ. ಈ ಹಿಂದಿನ ದೇವಸ್ಥಾನದ ಅಧ್ಯಕ್ಷರಾದಂತಹ ಭುವನೇಶ್ವರ ಇದ್ದಾರೆ. ಈಗಿನ ಅಧ್ಯಕ್ಷರಾದ ಹರೀಶನ್ನು ಕೂಡ ನೆನಪಿಸ್ತಾ, ಬಿ ಎಂ ಎಸ್ನ ಜಿಲ್ಲೆ ಅಧ್ಯಕ್ಷರಾದಂತಹ ಅನಿಲ್ ದಡ್ಡ ಅವರಿದ್ದಾರೆ. ಅವರನ್ನ ಅದ್ರ ಅದ್ರ ಜೊತೆಗೆ ಹಿರಿಯರಾದಂತಹ ವೆಂಕಟರಮಣ ಪೈಯವರಿದ್ದಾರೆ, ಅವರಿಗೂ ಕೂಡ ಸಾಷ್ಟಾಂಗ ಪ್ರಣಾಮ ಮಾಡುತ್ತಾ, ಒಬ್ಬ ವ್ಯಕ್ತಿ ತನ್ನ ನಾವಂತೆ ಮೂರು ದಿವಸದ ಆಟ ಅಂತ, ಹುಟ್ಟು ಅದು ಆಕಸ್ಮಿಕ ಅಂತೆ, ಸಾವು ನಿಶ್ಚಿತ. ಯಾವಾಗ ನಾವು ಹುಟ್ಟುತ್ತೇವ ಆವತ್ತು ನಮ್ಮ ಸಾವಿನ ದಿನಾಂಕ ಕೂಡ ನಿಗದಿ ಆಗ್ತದೆ ಅಂತೆ, ಭಗವಂತ ಬರೆದಿರ್ತಾರಂತೆ. ಆ ಸಾವು ಯಾವ ರೂಪದಲ್ಲೂ ಕೂಡ ಬರ್ಬೋದು. ಆದರೆ ಆ ಮೂರು ದಿವಸದ ಜೀವನದಲ್ಲಿ ನಾವು ಯಾವ ರೀತಿಯಾಗಿ ಸಮಾಜಮುಖಿ ಕೆಲಸ ಮಾಡಿದ್ದೇವ ಅದು ಯಾವಾಗ ಗೊತ್ತಾಗತ್ತೆ ಅಂದರೆ ಈ ಮೋಕ್ಷಧಾಮಕ್ಕೆ ಆ ವ್ಯಕ್ತಿಯ ಶವವನ್ನು ತಗೊಂಡು ಹೋಗೋ ಗೊತ್ತಾಗ್ತದೆ. ಅದರ ನಂತರ ಜನ ಮಾತಲ್ಲಿ ಶುರು ಮಾಡ್ತಾರೆ. ಆವತ್ತಿನ ತನಕ ಆ ವ್ಯಕ್ತಿಯ ಯಾವುದೇ ರೀತಿಯ ವಿಚಾರ ಜನರಿಗೆ ಗೊತ್ತಾಗುವುದಿಲ್ಲ. ನಾವು ಸ್ಮಶಾನ ಅಂತ ಕರೀಲೇಬಾರದು, ಯಾಕಂದರೆ ಅತ್ಯಂತ ಮೋಕ್ಷಧಾಮ ಅನ್ನುವಂಥ ಉತ್ತಮವಾದ ಹೆಸರನ್ನು ಇಟ್ಟಿದ್ದಾರೆ. ಶಿವನ ಕ್ಷೇತ್ರ, ಶಿವದೇವರು ಯಾವ ರೀತಿ ಅಂದರೆ ಇಡೀ ಭೂಲೋಕದ, ಇಡೀ ಭೂಮಂಡಲದ ನಮ್ಮೆಲ್ಲರ ಖುಷಿಗೋಸ್ಕರ ಏನೋ ಆ ಕಾರ್ಕೋಟಕದ ವಿಷವನ್ನ ನುಂಗಿದ್ರು ಅವರು. ಯೋಚನೆ ಮಾಡಿ ನೀವು, ಸಮುದ್ರ ಮಥನ ಸಮಯದಲ್ಲಿ ಇಡೀ ಭೂಮಂಡಲಕ್ಕೆ ಸುಖ ಸಿಗಬೇಕು, ಇಲ್ಲಾಂದ್ರೆ ಇಡೀ ಹೊತ್ತಿ ಉರಿತಿದ್ದು ಭೂಮಂಡಲ. ನಮ್ಮೆಲ್ಲರ ಸುಖಕ್ಕೋಸ್ಕರ ಶಿವದೇವರು ಆ ವಿಷವನ್ನು ನುಂಗಿದ್ರು.
ಅಂತಹ ಶಿವನ ಪುಣ್ಯಕ್ಷೇತ್ರ ಅದು. ಯಾವ ರೀತಿ ಅದನ್ನು ಕಟ್ಟಿದ್ದಾರೆ ಅಂದರೆ ಕೇಶವನ್ನ, ನಿಮಗೆ ನನ್ನ ಇನ್ನೊಂದು ಅಭಿನಂದನೆ, ವಂದನೆ. ಯಾಕಂದರೆ ಒಂದು ದೇಗುಲ ಥರದಲ್ಲಿ ಕಟ್ಟಿದ್ದೀರಾ. ಈಗಾಗಲೇ ಅಂದ್ರವರು ಅವರ ಮನಸ್ಸಿನ ಅನ್ನೋ ಭಾವನೆಯನ್ನು ಅಂದ್ರವರು, ಸಮಾಜದಲ್ಲಿ ಅದು ಇರುವಂತೆ ನಮ್ಮ ಐದು ಬೆರಳು ಯಾವ ರೀತಿ ಒಂದೇ ಥರ ಇಲ್ವಾ, ನಮ್ಮ ಸಮಾಜದಲ್ಲಿ ಕೂಡ ಬೇರೆ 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 ಮನಸ್ಥಿತಿ ಇರ್ತದೆ. ಆದರೂ ಕೂಡ ನಾವು ಯಾವತ್ತು ಯಾವಾಗ ಅದನ್ನು ಸರಿ ಮಾಡಬೇಕಂದ್ರೆ ಶಿವನ ಕುಟುಂಬವನ್ನು ನಾವು ಯೋಚನೆ ಮಾಡಬೇಕು. ಶಿವನ ಕುಟುಂಬದಲ್ಲಿ ನಿಮ್ಗೆಲ್ರಿಗೂ ಗೊತ್ತುಂಟು, ಶಿವನ ಕುಟುಂಬದಲ್ಲಿ ಅಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ವೈರುಧ್ಯವಾಗಿ ಒಬ್ಬರನ್ನು ಕಂಡು ಒಬ್ಬರಿಗೆ ಆಗೋದಿಲ್ಲ. ಯಾವ ರೀತಿ ಅಂದರೆ ಶಿವನ ಕುತ್ತಿಗೆಯಲ್ಲಿ ಹಾವುಂಟು, ಶಿವನ ವಾಹನ ನಂದಿ, ಪಾರ್ವತಿಯ ವಾಹನ ಸಿಂಹ, ಗಣಪತಿಯ ವಾಹನ ಇಲಿ, ಗಣಪತಿಯ ಸೊಂಟದಲ್ಲಿ ಹಾವುಂಟು, ಷಣ್ಮುಖನ ವಾಹನ ನವಿಲು. ಯೋಚನೆ ಮಾಡಿ, ಅಷ್ಟು ವೈರುಧ್ಯಮಯವಾದ ಪ್ರಾಣಿ ಪ್ರಾಣಿಗಳನ್ನು ಒಂದೇ ಕುಟುಂಬದಲ್ಲಿ ಇಟ್ಕೊಂಡಿದ್ದಾರೆ ಶಿವದೇವರು. ಯಾಕಂದರೆ ಇಡೀ ಸಮಾಜಕ್ಕೆ ಒಂದು ಸಂದೇಶ, ಇಡೀ ಸಮಾಜಕ್ಕೆ ಸಂದೇಶ. ಯಾವ ರೀತಿ ಸಂದೇಶ? ನಾವು ಬೇರೆ ಬೇರೆ ಜಾತಿ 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 ಅಂತ ನಾವು ಹೊಡೆದಾಡ್ತೀವಿ, ಸಣ್ಣ ಸಣ್ಣ ವಿಚಾರಕ್ಕೆ ನಾವು ಗಲಾಟೆ ಮಾಡ್ತೀವಿ. ಹಿಂದೂ ಸಮಾಜದಲ್ಲಿ ಇದೊಂದು ದೊಡ್ಡ ದುರಂತ. ಅದಕ್ಕೋಸ್ಕರ ನಾವೆಲ್ಲರೂ ಶಿವನ ಕುಟುಂಬವನ್ನು ನಾವು ನೋಡಿದರೆ ಅಲ್ಲಿ ಯಾವುದೇ ಅಷ್ಟು ವೈರುಧ್ಯಮಯವಾದಿದ್ರು ಕೂಡ ಒಬ್ಬರಿಗೊಬ್ಬರು ತುಂಬ ಭ್ರಾತೃತ್ವದಲ್ಲಿ ಬದುಕ್ತಾರೆ. ಅದಕ್ಕೋಸ್ಕರ ನಾನು ಕೂಡ ಕೇಶವನ್ನ ಇಡೀ ಸಮಾಜಕ್ಕೆ, ಈ ಭಾಗದ ಜನರಿಗೆ ನಾವೆಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಬದುಕಬೇಕು. ಆ ಕಾರಣಕ್ಕೆ ಇವತ್ತಿನ ಈ ಮೋಕ್ಷಧಾಮ ಅದಕ್ಕೆ ಸಾಕ್ಷಿಯಾಗಿದೆ. ಯಾವ ರೀತಿ ಅಂದರೆ ಅಲ್ಲಿ ಅತ್ಯಂತ ಉತ್ತಮವಾದ ಕೆಲಸ ಕಾರ್ಯಗಳಾಗಿ ಆಗಲಿಕ್ಕಿದೆ. ಅದು ಸ್ಮಶಾನ ಅಲ್ಲ, ಶಿವದೇವರ ನೆಲೆಸುವ ಸ್ಥಾನ, ಅದು ಶಿವದೇವರಿಗೆ ಇಷ್ಟವಾದ ಸ್ಥಾನ. ನಾನು ಎಲ್ಲ ದೇವರಲ್ಲಿ ಶಿವದೇವರಷ್ಟು ಅಷ್ಟು ಅವರ ಅವರಿಗೆ ಯಾವುದು ಬೇಡ. ಸ್ಮಶಾನದ ಭಸ್ಮ, ಅದರ ಜೊತೆಗೆ ಒಂದು ಉಡುಗೆ, ಅಷ್ಟರಲ್ಲೇ ಅತ್ಯಂತ ಸಾಧಾರಣವಾಗಿರುವಂಥ ದೇವರಂದರೆ ಶಿವದೇವರು. ನಾವು ಅವರನ್ನು ಯೋಚನೆ ಮಾಡ್ತಾ ಯೋಚಿಸ್ತಾ ಈ ಮೋಕ್ಷಧಾಮಕ್ಕೆ ನಾನು ಅನ್ನೋದು, ಮನುಷ್ಯ ತನ್ನ ಕೊನೆ ಯಾವಾಗಂತ ಗೊತ್ತು. ಈಗ ನಾನು ಅನ್ನೋದು ಪುನರಪಿ ಜನನಂ ಪುನರಪಿ ಮರಣಂ. ಜಯಪ್ರಕಾಶ್ ಶೆಟ್ಟಿ ಅಂತವರು ಇನ್ನೊಮ್ಮೆ ನಮ್ಮ ಹಿಂದೂ ಸಮಾಜ ಹುಟ್ಟಿ ಬರಬೇಕು ಅಂದರೆ ನಮ್ಮ ಹಿಂದೂ ಸಮಾಜದಲ್ಲಿ ಮಾತ್ರ ನಾನು ಅನ್ನೋದು ಪುನರಪಿ ಜನನಂ ಪುನರಪಿ ಮರಣಂ ಅಂದರೆ ವಾಪ್ ಜನನ ಆಗ್ತದೆ, ಸಾವು ಆಗ್ತದೆ, ವಾಪಸ್ ಜನನ ಆಗ್ತದೆ ಅಂತ ಹಿಂದೂ ಜನ ಇನ್ನೊಮ್ಮೆ ನಮ್ಮ ಸಮಾಜದಲ್ಲಿ ಹಿಂದುತ್ವದಲ್ಲಿ ಹುಟ್ಟಿ ಬರಲಿ. ಆ ಮುಖಾಂತರ ಮೋಕ್ಷಧಾಮಕ್ಕೆ ಇನ್ನು ನಾನು ಅನ್ನೋದು ಕೇಶವನ್ನ, ನಿಮ್ಮ ಮಾತಿನ ಇದರಲ್ಲಿ ಎಲ್ಲ ಗೊತ್ತಾಗ್ತಿತ್ತು ನಿಮ್ಮ ಭಾವನೆ. ನೀವು ಮತ್ತು ನಿಮ್ಮ ತಂಡ ಅತ್ಯಂತ ಉತ್ತಮ ರೀತಿಯಲ್ಲಿ ತೊಡಗಿಸಿಕೊಂಡು ಇಡೀ ಹಿಂದೂ ಸಮಾಜಕ್ಕೆ ಒಂದು ಅತ್ಯುತ್ತಮವಾದ ಕೆಲಸ ಮಾಡಿದಿರಿ. ನಿಮಗೆ ಆ ಶಿವದೇವರು ಅತ್ಯಂತ ಶ ಇನ್ನೊಂದು ಇನ್ನಷ್ಟು ಶಕ್ತಿ ಕೊಡಲಿ, ಸಮಾಜ ಒಗ್ಗ ಒಗ್ಗಟ್ಟಾಗಿರಲಿ, ಒಂದಾಗಿರಲಿ. ತುಂಬ ಪ್ರೀತಿಯಿಂದ ಕರೆದಿದ್ದೀರಿ. ಎಲ್ರಿಗೂ ಇನ್ನೊಮ್ಮೆ ಶಿರಸ ನಮಿಸ್ತೇನೆ, ಮಾತನ್ನು ಮುಗಿಸ್ತೇನೆ. ಭಾರತ್ ಮಾತಾ ಕಿ ಜೈ.
ಶ್ರೀಯುತ ಕಿಶೋರ್ ಕುಮಾರ್ ಬುಟ್ಯಾಡಿ ಮೇರೆಗೆ ಸೊಲ್ಮೆ ಸಂದಾಯಿತ ಮತ್ತೊಂದು ಲೇಸಡು ಪಾಲಪಡೈನ ಮುಖ್ಯ ಅತಿಥಿಯಾಯಿನ ಶ್ರೀ ಕಿರಣ್ ಚಂದ್ರ ಡಿ ಪುಷ್ಪಗಿರಿ ಧಾರ್ಮಿಕ ಮುಖಂಡರು ವಾಗ್ಮಿಲು ಬೇರೆ ದುಂಬಿದ ಪಾತ್ರ.
ನಿಮ್ ನಿಮಗೆಲ್ರಿಗೂ ಕೇಳಿಸಿ ಅಂತ ಗೊತ್ತು, ಬಟ್ ಕೇಶವನ್ನ ಗಡಿಬಿಡಿಯಲ್ಲಿ ಕೇಳಿಲ್ಲ. ನಾನು ಅಂದೆ, ಎಲ್ರಿಗೂ ಕೇಳಿದ? ನಾನು ನಾನು ದೇವರ ಸೇವೆ ಅಂತ ಐದು ಲಕ್ಷ ಘೋಷಣೆ ಪ್ರಾರಂಭದಲ್ಲಿ ಮಾಡಿದ್ದೇನೆ. ಕೇಶವ ನನಗೆ ಮಾತ್ರ ಕೇಳಿಲ್ಲ ಪಾಪ. ಎಲ್ರಿಗೂ ಶುಭವಾಗಲಿ. ಭಾರತ್ ಮಾತಾ ಕಿ ಜೈ.
ಶ್ರೀಯುತ.